ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಶ್ವದ ಅತಿದೊಡ್ಡ ಕಾರ್ಗೋ ವಿಮಾನ ಬರುತ್ತಿದೆ. WindRunner 2030ರ ಒಳಗೆ ಗಗನಕ್ಕೇರುವುದು ಖಚಿತವಾಗಿದೆ. ಅಮೆರಿಕಾದ ಹೊಸ ದೈತ್ಯ ಕಾರ್ಗೋ ವಿಮಾನ ಇದುವರೆಗೆ ಕಂಡಿರುವ ಎಲ್ಲ ಸೇನಾ ಕಾರ್ಗೋ ವಿಮಾನಗಳನ್ನು ಮೀರಿಸಲಿದೆ. ಈ WindRunner ಒಂದೇ ಸಲದಲ್ಲಿ ಏನು ಹೊತ್ತೊಯ್ಯಬಲ್ಲದು ಗೊತ್ತಾ? 4 F-35C Lightning II stealth fighter ಜೆಟ್ಗಳು, 4 F-16 fighting ಫಾಲ್ಕಾನ್ಗಳು, 12 AH-64 Apache attack ಹೆಲಿಕಾಪ್ಟರ್ಗಳು, ಇವೆಲ್ಲವನ್ನು ಸಂಪೂರ್ಣ ಸಿದ್ಧ ಸ್ಥಿತಿಯಲ್ಲೇ ಯಾವುದೇ ಡಿಸಸೆಂಬ್ಲಿ ಇಲ್ಲದೆ ಹೊತ್ತೊಯ್ಯಬಲ್ಲದು. ಈ ಭಾರೀ ಗಾತ್ರದ ವಿಮಾನವನ್ನು ಅಮೆರಿಕದ ಸ್ಟಾರ್ಟ್ಅಪ್ ಕಂಪನಿ Radia ತಯಾರಿಸುತ್ತಿದೆ. ಇದರ ಸ್ಥಾಪಕರು ಉದ್ಯಮಿ ಮತ್ತು ಏರೋಸ್ಪೇಸ್ ಇಂಜಿನಿಯರ್ ಮಾರ್ಕ್ ಲಂಡ್ಸ್ಟ್ರೋಮ್. ಮೊದಲು ಇದನ್ನು ನಿರ್ಮಿಸಲು ಕಾರಣವೇನು ಗೊತ್ತಾ? 100 ಮೀಟರ್ ಉದ್ದದ ವಿಂಡ್ ಟರ್ಬೈನ್ ಬ್ಲೇಡ್ಸ್ಗಳನ್ನು ಹೊತ್ತೊಯ್ಯಲು. ಆದರೆ ಈಗ ಅದನ್ನೇ ಸೇನಾ ಬಳಕೆಗೆ ತಕ್ಕಂತೆ ಮಾಡಲಾಗುತ್ತಿದೆ. ಸೆಪ್ಟೆಂಬರ್ 17, 2025ರಂದು ಅಮೆರಿಕಾದ ಏರ್ ಸ್ಪೇಸ್ ಅಂಡ್ ಸೈಬರ್ ಕಾನ್ಫರೆನ್ಸ್ನಲ್ಲಿ ಘೋಷಣೆ ಮಾಡಲಾಯಿತು. WindRunner ಡಿಫೆನ್ಸ್ ಫೋರ್ಸ್ಗಳ ಔಟ್ಸೈಸ್ಡ್ ಏರ್ಲಿಫ್ಟ್ ಗ್ಯಾಪನ್ನು ತುಂಬಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ ಎಂದು Radia ತಿಳಿಸಿದೆ. ಮಾರ್ಕ್ ಲಂಡ್ಸ್ಟ್ರೋಮ್ ಅವರು, ಸೇನೆಗೆ ತ್ವರಿತವಾಗಿ ಚಲನೆ ಸಾಧ್ಯವಾಗಬೇಕು. WindRunner ಯಾವುದೇ ಜಟಿಲ ಸಿಸ್ಟಮ್ಗಳನ್ನು, long range radar, tiltrotor, CCA, mobile hospital ಇವೆಲ್ಲವನ್ನು ಡಿಸ್ಮ್ಯಾಂಟಲ್ ಮಾಡದೆಯೇ ತಕ್ಷಣ ರೋಲ್ ಇನ್ ರೋಲ್ ಔಟ್ ಆಗುವಂತೆ ಸಾಗಿಸಲು ಮಾಡಲಾಗಿದೆ. ಇದರಿಂದ ಅಜೈಲ್ ಕಂಬ್ಯಾಟ್ ಎಂಪ್ಲಾಯ್ಮೆಂಟ್ಗೆ ನೇರ ಬೆಂಬಲ ಸಿಗಲಿದೆ. ಈ ವಿಮಾನವನ್ನು ವಿಶೇಷವಾಗಿ Indo-Pacific ಪ್ರದೇಶವನ್ನು ಗಮನದಲ್ಲಿಟ್ಟುಕೊಂಡೇ ವಿನ್ಯಾಸಗೊಳಿಸಲಾಗಿದೆ. ಏಕೆಂದರೆ ಇಲ್ಲಿ ಅಮೆರಿಕಾದ ಅತಿದೊಡ್ಡ ಸೇನಾಪಡೆಗಳ ಬೇಸ್ ಹೊಂದಿದೆ. ಜೊತೆಗೆ ಚೀನಾ ಕೂಡ ತನ್ನ ಸೈನಿಕ ಶಕ್ತಿಯನ್ನು ಹೆಚ್ಚಿಸಲು ಹೆಚ್ಚು ಒತ್ತು ನೀಡುತ್ತಿದೆ. ಇದರ ಹೋಲಿಕೆ ನೋಡೋಣ. ಲಾಕ್ಹೀಡ್ ಮಾರ್ಟಿನ್ C-5 ಗ್ಯಾಲಕ್ಸಿಗಿಂತ 7 ಪಟ್ಟು ದೊಡ್ಡದು. ಬೋಯಿಂಗ್ C-17 Globemaster III ವಿಮಾನಕ್ಕಿಂತ 12 ಪಟ್ಟು ದೊಡ್ಡದು. ರಷ್ಯಾದ Antonov An-124ಗಿಂತ 6 ಪಟ್ಟು ದೊಡ್ಡದು. WindRunnerನ ಒಳಗಿನ ಕಾರ್ಗೋ ವಾಲ್ಯೂಮ್ 2,70,000 ಕ್ಯೂಬಿಕ್ ಫೀಟ್ ಆಗಿದೆ. ಇದರ ಸಾಮರ್ಥ್ಯ ಒಂದೇ ಸಲದಲ್ಲಿ 4 F-16 ಅಥವಾ 4 F-35C ಜೆಟ್ಗಳು.
6 CH-47 Chinook ಹೆಲಿಕಾಪ್ಟರ್ಗಳು, 4 CV-22 ಆಸ್ಪ್ರೆಗಳು ಅಥವಾ 12 ಅಪಾಚಿ ಹೆಲಿಕಾಪ್ಟರ್ಗಳನ್ನು ಹೊತ್ತೊಯ್ಯಬಹುದು. ಇದರ ಅತ್ಯಂತ ವಿಶೇಷ ಅಂಶ 6,000 ಅಡಿ ಉದ್ದದ ಅನ್ಪೇವ್ಡ್ ರನ್ವೇಗಳಲ್ಲಿ ಕೂಡ ಟೇಕಾಫ್ ಮತ್ತು ಲ್ಯಾಂಡಿಂಗ್ ಅನ್ನು ಮಾಡಬಹುದು. ಅಂದರೆ ಸೈನಿಕ ಕಾರ್ಯಾಚರಣೆಗಳಿಗಾಗಿ ಎಲ್ಲೆಡೆ ಬಳಸಬಹುದು. ಇದರ ತಾಂತ್ರಿಕ ವಿವರಗಳು ಹೀಗಿವೆ. ಉದ್ದ 356 ಅಡಿ, ಎತ್ತರ 79 ಅಡಿ, ವಿಂಗ್ಸ್ಪ್ಯಾನ್ 261 ಅಡಿ, ಗರಿಷ್ಠ ಪೇಲೋಡ್ನ ಉದ್ದ 344 ಅಡಿ, ಗರಿಷ್ಠ ಎತ್ತರ 41,000 ಅಡಿ. ಇದರ ಗರಿಷ್ಠ ವೇಗ 740 ಕಿಲೋಮೀಟರ್ ಪ್ರತಿ ಗಂಟೆಗೆ, ಪೇಲೋಡ್ ಸಾಮರ್ಥ್ಯ 72.6 ಟನ್. ಇದು ಕೇವಲ ಸೇನೆಗೆ ಮಾತ್ರವಲ್ಲ, ನ್ಯಾಟೋ ಅಲೈಡ್ ಮೊಬಿಲಿಟಿ, ಆರ್ಕ್ಟಿಕ್ ಆಪರೇಷನ್ಗಳು, ಹ್ಯುಮ್ಯಾನಿಟೇರಿಯನ್ ಮಿಷನ್ಗಳು, ಡಿಸಾಸ್ಟರ್ ರೆಸ್ಪಾನ್ಸ್ ಇವೆಲ್ಲಕ್ಕೂ ತಕ್ಕಂತೆ ಬಳಸಬಹುದು. ಒಟ್ಟಾರೆ WindRunner ಭವಿಷ್ಯದ ಗಗನಯಾನದ ದೈತ್ಯ ಕಾರ್ಗೋ ವಿಮಾನವಾಗಲಿದೆ. 2030ರ ಹೊತ್ತಿಗೆ ಇದು ಸೈನಿಕರಿಗೂ ಹಾಗೂ ನಾಗರಿಕರಿಗೂ ಬದಲಾಯಿಸಬಹುದಾದ ವಿಮಾನವಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.